ನೋಡಿ ಫ್ರೆಂಡ್ಸ್, ದೇವರಿದೆ. ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ ನೋಡಿ. ಹನುಮಂತ ಹನುಮಂತ ದೇವರೇ ಕಾಪಾಡಪ್ಪ. ನೋಡಿ ಫ್ರೆಂಡ್ಸ್, ಹನುಮಂತ ಆಯಿತು. ನೆಕ್ಸ್ಟ್ ದೇವ್ರಿಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಭೂತರಾಯ ಸ್ವಾಮಿ ಅಂತ ಇದ್ರ ಹೆಸರು, ಈ ದೇವ್ರ ಹೆಸರು. ನೋಡಿ ಫ್ರೆಂಡ್ಸ್, ನೋಡಿ. ರಾನೂನುಚಾರ್ಯರು. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಯಾವುದೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಈ ದೇವಸ್ಥಾನ ಅಂತ. ಹಳ್ಳಿದಲ್ಲಿ ಈ ಥರ ದೇವಸ್ಥಾನ ಸಿಗೋದು ಅಪರೂಪ. ನೋಡಿ ಫ್ರೆಂಡ್ಸ್, ಇನ್ನೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತೈತೆ. ಇಲ್ಲಿಂದಾನೇ ನಮಗೆ ವಾಟರ್ ಸಪ್ಲೈ ಸಿಗೋದು. ನೋಡಿ ಫ್ರೆಂಡ್ಸ್, ಇಡೀ ಊರು ಊರು ಊರೇ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಅದರಲ್ಲೂ ಈ ತೆಂಗಿನ ತೋಟ ಎಲ್ಲ ಗ್ರೀನ್ ಗ್ರೀ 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 ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಶ್ರೀ ರಂಗನಾಥ ಸ್ವಾಮಿ, ಶ್ರೀ ಕೂಗೋ ಮಲ್ಲೇಶ್ವರ ಸ್ವಾಮಿ. ನೋಡಿ ಫ್ರೆಂಡ್ಸ್, ಫ್ಲವರ್ಸ್ ಎಲ್ಲ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಗಣೇಶ ದೇವರಿದೆ.
ಅದು ಅಲ್ಲದೆ ಇಲ್ಲಿ ನೋಡಿ, ಗಣೇಶದು ಮಂತ್ರ ಬರೆದಿದ್ದಾರೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರುವೇ ದೇವ ಸರ್ವಕಾರ್ಯೇಷು ಸರ್ವಣ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ. ಇಲ್ಲಿ ಬನ್ನಿ, ಈ ಕಡೆಗೆ ಹೋಗೋಣ. ನೋಡಿ, ಸುತ್ತ ನೋಡಿ, ಇದೆಲ್ಲ ನೋಡಿ, ಸುತ್ತ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಹೈಟಲ್ಲಿ ಬಿಲ್ಡಿಂಗ್ಸ್ನ ಕಟ್ಟಿದಾರೋ, ಬಿಲ್ಡಿಂಗ್ಸ್ ಟೆಂಪಲ್ ಅವನ್ನೆಲ್ಲ ನೋಡಿ ಫ್ರೆಂಡ್ಸ್. ಇಲ್ಲಿ 1 2 3 4 5 5 ಬಿಲ್ಡಿಂಗ್ಸ್ ಮತ್ತು ಟೆಂಪಲ್ಸ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಈ ಕಡೆ ಸೈಡ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ 2, ಇಲ್ಲಿ 1 ನೋಡಿ. ಫುಲ್ಲು ಗ್ರೀ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಈ ನೇಚರ್ ಅಂತ. ನೋಡಿ ಫ್ರೆಂಡ್ಸ್, ಹೂವು ಎಲ್ಲ ಬಿಡ್ತಾ ಇದೆ. ನೋಡಿ ಫ್ರೆಂಡ್ಸ್, ಮರ ಚಿಕ್ಕದಿಂದ ಎಷ್ಟು ಸಖತ್ತಾಗಿ ಬೆಳೆಸಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಪಾಟು ಅಂತ. ನೋಡಿ ಫ್ರೆಂಡ್ಸ್, ಹೂವು ಕೆಳಗಡೆ ಇಲೆ ಎಲ್ಲ ಬಿದ್ದಿದೆ ನೋಡಿ ಫ್ರೆಂಡ್ಸ್. ರಾಮಾನುಚಾರ್ಯರು ಅದ್ರ ಕೆಳಗಡೆನೆ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಎಷ್ಟು ಹೈಟಲ್ಲಿ ಬೆಳೆದಿದೆ ನೋಡಿ.
ಜೈ ಬಜರಂಗ್ ಬಲಿ.
ಅಂತ ನೋಡಿ ಫ್ರೆಂಡ್ಸ್. ಈಗ ಇಷ್ಟೆಲ್ಲ ನೋಡಿದ್ವಲ್ಲ, ಬನ್ನಿ ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಇಲ್ಲೊಂದು ದೇವರಿದೆ, ಶ್ರೀ ರೇಣು ಗೋಪಾಲ ಸ್ವಾಮಿ ಅಂತ. ಇಲ್ಲಿ ನೋಡಿ, ಇದೇ ಥರ ಇದು 3 ವಿಡಿಯೋ ಇದೆ ನೋಡಿ. ಇನ್ನು 2 ವೀಡಿಯೋಸನ್ನು ನೆಟ್ಟಿಗೆ ಅಪ್ಲೋಡ್ ಮಾಡ್ತೀವಿ ನೋಡಿ. ನವಿಲು ಸೌಂಡ್ ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್? 3 ವೀಡಿಯೋಸ್ ಆಗುತ್ತೆ. ಒಂದು ಘಾಟ್ ಸೆಕ್ಷನ್ದೇ 2 ಬರುತ್ತೆ. ಇದೊಂದು ಐತೆ, ಇದೊಂದು ವೀಡಿಯೋ ಮಾಡ್ತಾಯಿದ್ದೀವಿ, ಅದನ್ನು ನೆಟ್ಟಿಗೆ ಅಪ್ಲೋಡ್ ಮಾಡ್ತೀವಿ, ಮಿಸ್ ಮಾಡ್ದೇ ನೋಡಿ ಫ್ರೆಂಡ್ಸ್.